ಇವತ್ತು ಕೆ ಆರ್ ಎಸ್ವ ದರ್ಜೆ ಕಾವೇರಿ ಪಿಪಿಪಿ ಮಾದರಿಯಲ್ಲಿ ಮಾಡಲಿಕ್ಕೆ ಸಚಿವ ಸಂಪುಟದಲ್ಲಿ ಅನುಮೋದನೆ ಕೊಟ್ಟಿದ್ದೀರಿ ಸರ್ ಅದಕ್ಕೆ ಜಿಲ್ಲೆಯ ಎಲ್ಲ ಶಾಸಕರ ಕೊಳದ ಜನರ ಪರವಾಗಿ ಮತ್ತೆ ಸರ್ಕಾರಕ್ಕೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ ಸರ್ ಎರಡನೇದು ಸರ್ ಕಳೆದ ಎರಡ್ ಸಾವಿರದ ಇಪ್ಪತ್ ವರ್ಷದಲ್ಲಿ ಸರ್ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಒಂದು ವರದಿಯನ್ನು ಬಿಡುಗಡೆ ಮಾಡಿದೆ ಸರ್ ಕಾವೇರಿ ನದಿ ಪೊಲ್ಯೂಷನ್ ಲೀಟರ್ ನೀರಲ್ಲಿ ಸರ್ ಬಯೋಕೆಮಿಕಲ್ ಆಕ್ಸಿಜನ್ ಒಂದು ಪರ್ಸೆಂಟ್ ಒಳಗಡೆ ಇರಬೇಕು ಅಂದ್ರೆ ಕುಡಿಯೋ ನೀರಿಗೆ ಯೋಗ್ಯ ಅಂತ ಹೇಳ್ತಾರೆ ಸರ್ ತಜ್ಞರು ಆದ್ರೆ ಆರು ಇದೆ ಅಂತ ಹೇಳಿ ಕೇಂದ್ರ ಸರ್ಕಾರ ವರದಿಯಲ್ಲಿ ಬಿಡುಗಡೆ ಮಾಡಿದೆ ಸರ್ ಸಿಕ್ಕಾಪಟ್ಟೆ ಪೊಲ್ಯೂಷನ್ ಕಾವೇರಿ ಬಗೆ ಇದೆ ಸರ್ ಹುಟ್ಟುತ್ತ ಕೊನೆವರೆಗೂ ಕೂಡ ಹಲವು ನಗರಗಳು ಯಾಕೆ ನೀರನ್ನು ಬಿಡ್ತಾ ಇದ್ದಾರೆ ಸರ್ ಮೈಸೂರು ಕೆ ಡಿ ಬಿ ಇಂಡಸ್ಟ್ರಿಯಲ್ ಏರಿಯಾಗಿ ನೀರು ಇರ್ಬೋದು ಅಕ್ಕಪಕ್ಕದಲ್ಲಿರುವಂಥ ನಗರಸಭೆ ಪುರಸಭೆಗಳು ಕೂಡ ನೀರನ್ನು ಪರಿಷ್ಕರಣೆ ಮಾಡ್ತೀನಿ ಬಿಡ್ತಾ ಇದ್ದಾರೆ ಸರ್ ನಾನು ತಮಗೆ ಒಂದು ಮನವಿಯನ್ನ ಕೊಟ್ಟಿದ್ದೀನಿ ಸರ್ ಅದನ್ನು ಅಧ್ಯಯನ ಮಾಡಿ ಒಂದು ವದಿ ಕರೆಸ್ಕೊಂಡು ಅದಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ ಸರ್ ಬೆಂಗಳೂರಿಗೂ ಕೂಡ ಸರ್ ಪ್ರತಿದಿನ ಒಂದು ಸಾವಿರದ ನಾನೂರ ನಲ್ವತ್ತು ಎಂ ಎಲ್ ನೀರು ಬರ್ತಾ ಇದೆ ಸರ್ ಲಕ್ಷ ಜನರ ಒಂದುವರೆ ಕೋಟಿ ಜನ ಆ ನೀರನ್ನು ಕುಡಿತಾ ಇದ್ದಾರೆ ಸರ್ ಮತ್ತೆ ಅಕ್ಕಪಕ್ಕದ ಜಿಲ್ಲೆಯವರು ಕುಡಿತಾ ಇದಾರೆ ಸರ್ ಪರಿಶುದ್ಧವಾದ ನೀರು ಕೊಡ್ಲಿಕ್ಕೆ ಏನೇನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಜನರ ಪರವಾಗಿ ಮನವಿ ಮಾಡ್ತೀವಿ ಸರ್ ಜೊತೆಗೆ ಸರ್ ಟೈಲೆಟ್ಗಳಿಗೆ ನೀರು ವಿಚಾರವಾಗಿ ಹಲವು ಶಾಸಕರುಗಳು ತನ್ನ ಗಮನ ನಾವು ಕೂಡ ಮಡವಳ್ಳಿ ಮತ್ತೆ ಮುತ್ತೂರು ಕಪ್ಪಾ ಭಾಗದಲ್ಲಿ ಸರ್ ಟೈಲೆ ವಾಟ್ರೂಮ್ ಮ್ಯಾನೇಜ್ಮೆಂಟ್ ಕರೆಕ್ಟ್ ಆಗಿ ಆಗ್ಬೇಕು ಸರ್ ಆ ಗಳಿಗೆ ಸರ್ ಆ ಟೂಬ್ ನೀರು ಹರಿಯುತ್ತೇನು ಅಂತದನ್ನ ಫಿಕ್ಸ್ ಮಾಡ್ಬೇಕು ಸರ್ ಸುಮ್ನೆ ಡಬಲ್ ಸ್ಟ್ರೀಮ್ ಲೆವೆಲ್ಗೆ ರೆಕಾರ್ಡ್ ಹೋಗ್ತಿದ್ರೆ ನದಿ ಕಥೆ ಸರ್ ಆ ಟ್ಯೂಬ್ಗಳನ್ನ ಸರಿಯಾಗಿ ಈಗ ಐನೂರು ಎಕರೆ ಇರುವಂತಹ ಪ್ರದೇಶಕ್ಕೆ ಎಷ್ಟು ಅಡಿ ಉದ್ದ ಆಗಿ ಟೂಬ್ ಹಾಕಬೇಕು ನೂರ ಎಕರೆ ಬರುವಂಥ ಪ್ರದೇಶಕ್ಕೆ ಎಷ್ಟು ಅಡಿ ಉದ್ದ ಆಗಿನ ಟೂಬ್ ಹಾಕಬೇಕು ಅನ್ನುವಂಥದ್ದು ಸರ್ ಅದು ವಾಟರ್ ಮ್ಯಾನೇಜ್ಮೆಂಟ್ ಅನ್ನ ಕರೆಕ್ಷನ್ ಮಾಡ್ಗಳಿಗೆ ನೀರು ಸಲ್ಲಿತವಾಗಿ ಬರ್ತದೆ ಸರ್ ಮತ್ತೆ ನಮ್ಮ ರವಿ ಸರ್ ಮಂಡ್ಯ ಶಾಸಕರು ಒಂದು ಇಪ್ಪತ್ತೈದು ಕಿಲೋಮೀಟರ್ ಸರ್ ಮಂಡ್ಯ ಜಿಲ್ಲೆ ವ್ಯಾಪ್ತಿನಲ್ಲಿ ಸರ್ ನದಿ ಸುತ್ತ ಕಾಲುವೆ ಚಾಲ ಅಂತ ಸರ್ ತಂತಿ ಬೆಲೆಯನ್ನು ಅಳವಡಿಸ್ಕೊಳ್ಬೇಕು ಸರ್ ಒಂದು ಎಂಟು ಜನ ಕಳೆದವರು ಸಹ ಸತ್ರು ಸರ್ ನಮ್ಮ ಉಸ್ತುವಾರಿ ಸಚಿವರೆಲ್ಲ ಭೇಟಿ ಕೊಟ್ಟು ಅವ್ರಿಗೆಲ್ಲ ಬರೆಯಾದರು ಕೂಡ ಸರ್ಕಾರದ ವತಿಯಿಂದ ಬಿಡುಗಡೆ ಮಾಡಿದ್ದಾರೆ ಚಾನಲ್ ಅನ್ ಪಕ್ಕದಲ್ಲಿ ತಂತಿ ಬೆಲೆಯನ್ನು ಅಳವಡಿಸ್ಕೊಳ್ಬೇಕು ಸರ್ ಜೊತೆಗೆ ಸರ್ ನಲವತ್ತೊಂಬತ್ತು ಟಿ ಎಂ ಸಿ ಜಾರಿ ಯಾವ ಸರ್ ಅದು ಇಪ್ಪತ್ನಾಲ್ಕು ಟಿ ಎಂ ಸಿ ನಾವು ನಿಮ್ಗೆ ಕುಡಿಯೋದಿರಿಗೆ ಕೊಡ್ತಾ ಇದೀವಿ ಸರ್ ಬೆಲೆ ಪ್ರತಿ ವರ್ಷ ಅವ್ರು ಏನು ಹೇಳಿದ್ರು ಸರ್ ಅದ್ರ ಪ್ರಕಾರ ಸರ್